ಓಕೆ, ಎಂಟ್ರಿ ಬಂದ್ಬಿಟ್ಟು ನಾವು ಹೋಗ್ತಾ ಇದ್ದೀವಿ ಈಗ. ಜೈಪುರಲ್ಲಿ ನೀವು ಬಂದರೆ ಟೋಟನ ಹತ್ರ ಹೋಗಕ್ಕೆ ಹೋಗ್ಬೇಡ್ರಿ. ಯಾಕೆ ಅಂತಂದರೆ ಗೈಡ್ಸ್ ಮಾಡಿ ತುಂಬ ಚಾರ್ಜಸ್ನ ಇಟ್ಕೊಂಡ್ಬಿಡ್ತಾರೆ. ಹಾಗಾಗಿ ನೀವು ಬಂದರೆ ಓನ್ ವೆಹಿಕಲಲ್ಲೇ ಬನ್ನಿ. ಇಲ್ಲಿ ಬಂದರೂ ಕೂಡ ಸ್ವಲ್ಪ ಆಗಾಗ ಎಂಕ್ವೈರಿ ಮಾಡ್ಕೊಳ್ಳಿ, ಆ ಕಡೆ ಈ ಕಡೆ ರೇಟ್ ಕಂಪೇರ್ ಮಾಡ್ಕೊಳ್ಳಿ. ಆ ಟೂಟ ನೋಡೋಕ್ಕಷ್ಟೇ ಇದೆ, ಅದರಲ್ಲಿ ಏನಿಲ್ಲ. ನೀವು ಶೇರ್ ಆಟೋದಲ್ಲಿ ಹೆಂಗೆ ಹೋಗ್ತೀರಾ ಅದೇ ಥರ ಇರುತ್ತೆ, ಓಕೆನಾ? ನಮ್ಮದು ಹವಾ ಮಹಲ್ ಹತ್ರ ಹೋಗ್ತಾ ಇದ್ವಿ ಈಗ. ನೀವು ನೋಡ್ತಾ ಇರ್ಬೋದು ನನ್ನ ಹಿಂದ್ಗಡೆ ನಾವಿರೋಂಥ ಲಾಡ್ಜ್ ಇದು. ನಮ್ಮ ಎಲ್ಲ ಹುಡುಗರು ಆಲ್ರೆಡಿ ಪ್ರಿಪ್ರೇಷನ್ ಮಾಡ್ಕೊಂಡಿದ್ದಾರೆ, ಕಾರೆಲ್ಲ ಕ್ಲೀನ್ ಮಾಡಿಕೊಂಡು. ಡೇ 2 ಅಲ್ಲಿ ನಮ್ಮ ಜೈಪುರ್ ಜರ್ನಿ ಹೇಗಿರುತ್ತೆ ಅಂತ ನಿಮ್ಗೆ ನಾವು ತೋರಿಸ್ತೀವಿ. ನೋಡ್ತಾ ಇರ್ಬೋದು, ತುಂಬ ಬ್ಲ್ಯಾಕ್ ಆಗಿಬಿಟ್ಟಿದ್ವಿ, ಯಾಕೆಂದರೆ ಇಲ್ಲಿ ಬಂದ್ಬಿಟ್ಟು ಹೆಚ್ಚು ಬಿಸಿಲಿದೆ ಆ ಕಾರಣದಿಂದ. ಇನ್ನು ಏನಂತಂದರೆ ಹವಾ ಮಹಲ್ ಬಂದ್ಬಿಟ್ಟು ನಾವಿರೋಂಥ ಲಾಡ್ಜಿಂದ 17 ಕಿಲೋಮೀಟರ್ ಇದೆ. ಇಲ್ಲಿ ಬಂದ್ಬಿಟ್ಟು ಹೆಚ್ಚು ಟ್ರಾಫಿಕ್ ಭಾಳ. ಒನ್ ಟೈಮ್ ಒನ್ ಪ್ಲೇಸ್ನ ಮಾತ್ರ ನೋಡ್ತೀವಿ, ಆಮೇಲೆ ಇನ್ನೊಂದು ಟೈಪ್ ನೋಡೋಕ್ಕಾಗಲ್ಲ. ನಿನ್ನೆ ನಾವು ಆಲ್ರೆಡಿ ಜಲ್ ಮಹಲ್ ನೋಡಿ ಬಂದ್ವಲ್ವ. ಜಲ್ ಮಹಲ್ ಬಂದ್ಬಿಟ್ಟು ನಮಗೆ ಇಲ್ಲಿಂದ 25 ಕಿಲೋಮೀಟರ್ ಸಮಥಿಂಗ್ ಇತ್ತು. ಆ 25 ಕಿಲೋಮೀಟರ್ ಹೋಗಿ ಬರೋದಲ್ಲಿ ನಮ್ಗೆ ನೈಟ್ 11:30 ಆಗೋಯ್ತು. ಇನ್ನೊಂದು ಏನಂದರೆ ಜಲ್ ಮಹಲ್ ಒಳಗಡೆ ಬಂದುಬಿಟ್ಟು ಯಾರನ್ನೂ ಬಿಡೋದಿಲ್ಲ. ಮುಂಚೆ ಬಿಡ್ತಾ ಇದ್ರು, ಬೋಟಿಂಗಲ್ಲೇ ಕರ್ಕೊಂಡೋಗಿ ಇದು ಮಾಡ್ತಾಯಿದ್ರು. ಮುಂದೆ ನೀವು ಜೈಪುರ್ಗೆ ಏನಾದರೂ ಬಂದರೆ ಈ ಥರ ಅರಮನೆ ತುಂಬ ತುಂಬ ನೋಡ್ಬೋದು. ದಾರಿ ದಾರಿಯಲ್ಲೆಲ್ಲ ಈ ಥರ ಕಾಣ್ತಾನೆ ಇರುತ್ತೆ. ನಾವು ಹೋಗೋ ರೋಡಲ್ಲಿ ಕೂಡ ಕಂಡಿದೆ. ಏನಂದರೆ ನಮ್ಮದು ಹವಾ ಮಾಲ್ ಹೋಗೋ ಸಂದರ್ಭ ಅಂತೇಳಿ ಈ ಮಾಲ್ ಬಗ್ಗೆ ಹೆಚ್ಚು ಹೇಳೋಕ್ಕಾಗ್ತಾ ಇಲ್ಲ. ನೀವು ನೋಡಿರ್ಬೋದು, ಕನ್ನಡ ಫಿಲಿಮಲ್ಲಿ ಕೂಡ ಜೋಗಿದಲ್ಲಿ ತೊಗೊಂಡಿದ್ದಾರೆ ಈ ಅರಮನೆ. ಇಲ್ಲಿ ಬಂದ್ಬಿಟ್ಟು ಒಂದು ದೊಡ್ಡ ಜೈಪುರಲ್ಲಿ ಇರೋಂಥ ಮ್ಯೂಸಿಯಮ್ಮು, ಓಕೆನಾ? ಸೆಂಟ್ರಲ್ ಮ್ಯೂಸಿಯಂ ಆಫ್ ಜೈಪುರ್ ನೋಡ್ತಾ ಇರ್ಬೋದು. ಇವಾಗ ನೀವು ನೋಡೋಕೆ ಹೆಂಗಿದೆ ಅಂತಂದರೆ ಒಳ್ಳೆ ಅರಮನೆ ಅರಮನೆ ಇದ್ದಂಗಿದೆ. ಬ್ಲ್ಯಾಕ್ ಕಲರ್ ಇರ್ತಲ್ಲ. ವಾವ್, ಹವಾ ಮಹಲ್ ಆಗಯ್ಯ. 1 ಕಿಲೋಮೀಟರ್ ಇದೆ ಹವಾ ಮಹಲ್ ಎಂಟ್ರೆನ್ಸ್ ಇದೆ ಅಂತ.
ಆಮೇಲೆ
ಐತಾ ಬ್ಲ್ಯಾಕ್ ಕಲರ್ ತಾಪ ಚಲೆ. ಇನ್ನೇನು ನಾವು 500 ಮೀಟರ್ ಹತ್ರದಲ್ಲಿ ಇರೋದಾಗೆ ನಮಗೆ ಎಂಟ್ರಿ ಬೋರ್ಡ್ ಕಾಣ್ತಿದೆ. ಎಂಟ್ರಿ ಬೋರ್ಡ್ ಕಂಡ್ರೆ ಲೆಫ್ಟ್ ಸೈಡಲ್ಲಿ ಬಂದ್ಬಿಟ್ಟು ಇದೆಲ್ಲ ಏನು ನೋಡ್ತಾ ಇದ್ರೆ ಪಿಂಕ್ city, ಆ ಕಡೆ ಈ ಕಡೆ ಎಲ್ಲ ಪಿಂಕ್ city. ಈಗ ಮುಂದ್ಗಡೆ ಲೆಫ್ಟ್ ಸೈಡ್ ನಮಗೆ ಮಾಲ್ ಕಾಣುತ್ತೆ. ಈಗ ಅಡಗ್ದೇವ್ರು ಕಾ ಪಾರ್ಕಿಂಗ್ ಅಡಗ್ದಮ್ ಅಡಗ್ದಮ್.
ಪಾರ್ಕಿಂಗ್ ಒಳಗ
ಇದು ನಮ್ಮ ಹವಾ ಮಾಲ್. ಪಾರ್ಕಿಂಗ್ ತುಂಬಾ ಪ್ರಾಬ್ಲಮ್ ಇದೆ. ಮಹಲ್ಗಳಿಂದ ಸ್ವಲ್ಪ ಮುಂದ್ಗಡೆ ಬಂದ್ರೆ ಲೆಫ್ಟ್ ಅಲ್ಲಿ ಈ ತರದೊಂದು ಪ್ಲೇಸ್ ಕಾಣುತ್ತೆ. ಇಲ್ಲೆಲ್ಲ ನಮ್ಗೆ ವೆಹಿಕಲ್ ಪಾರ್ಕಿಂಗ್ ಅಂತ ಹೇಳಿ ಕೊಡ್ತಾ ಇದ್ದಾರೆ.
ಬಿರ್ರಿಗೆ ಹೆಚ್ಚಂದು ಪಾರ್ಕಿಂಗ್.
ಪಾರ್ಕಿಂಗ್ ಇಷ್ಟು ದೊಡ್ಡದಿದೆ ಅಂದ್ರೆ ಇನ್ನು ಒಳಗಡೆ ಮಾಲ್ ಎಷ್ಟು ದೊಡ್ಡದಿದೆ. ಮೇಡಮ್ ಪಾರ್ಕಿಂಗ್ ಪಾರ್ಕಿಂಗ್ ಅಂದರೇನಾ?
ಅಂದರ್ ಅಂದರ್
ಪಾರ್ಕಿಂಗ್ ಓಕೆ ಪಾರ್ಕಿಂಗ್ ಅಂದ್ರೆ
हाँ, पार्किंग अंदर।
ಅವ ಮಾಲ್ ಒಳಗ್ ಮಾಲ್.
ನೀವು ಎಲ್ಲ ಪ್ಲೇಸ್ಗಳನ್ನ ಒಂದೇ ಕಡೆ ನೋಡಬೇಕು ಅಂತಂದ್ರೆ ಸಿಟಿ palace ಗೆ ಬನ್ನಿ. citypalace ಇದು ಕಾಣ್ತಾ ಇದಲ್ವಾ, ಇದು city palace. ಈ citypalace ಹತ್ರ ನಿಮಗೆ ಪಾರ್ಕಿಂಗ್ ಸಿಗುತ್ತೆ. ಇನ್ನ ಹಿಂದ್ಗಡೆ ನೋಡ್ತಾ ಇದ್ದೀರಲ್ವಾ, ಇದು ಬಂದ್ಬಿಟ್ಟು ಜಂತರ್ ಮಂತರ್ ಮಹಾಲು. ಇನ್ನು ನಿಮಗೆ ಹವಾ ಮಾಲ್ ಬಂದ್ಬಿಟ್ಟು ಆ ಕಡೆ ಇದೆ. ಈಗ ನಾವು ಇನ್ನ ರಾಣಿ ಶಾಪಿಂಗ್ ಹತ್ರ ಹೋಗ್ತಾ ಇದ್ವಿ. ಅದ್ರಲ್ಲಿ ಏನೋ ಇಲ್ಲಿ ಇರೋಂಥ ವಿಚಿತ್ರ ವಿಚಿತ್ರದ ಐಟಮ್ಸ್ ಎಲ್ಲ ಸಿಗುತ್ತೆ. ನೀವು ನೋಡ್ತಾ ಇರ್ಬೋದು. ಈಗೆಲ್ಲ ಇಲ್ಲಿ ಹೆಚ್ಚು ಬಂದ್ಬಿಟ್ಟು ಪಾರಿವಾಳ ಸಿಕ್ಕಾಪಟ್ಟೆ. ಪಾರಿವಾಳ ಯಾವ ಥರ ಅಂತಂದ್ರೆ ಹೇಳಕ್ಕೂ ಆಗಲ್ಲ, ಅಷ್ಟು ಲಕ್ಷಾನುಗಟ್ಟಲೆ ಪಾರಿವಾಳಗಳು ಇಲ್ಲಿದ್ದಾವೆ. ಒನ್ ಟೈಮ್ ನೀವು ಬಂದ್ರೆ ನೋಡ್ತೀರಲ್ವ, ಗೊತ್ತಾಗುತ್ತೆ. ಈಗ ಬಂದ್ಬಿಟ್ಟು ನಾವು ಶಾಪಿಂಗ್ ಹೋಗ್ತಾ ಇದ್ದೀವಿ. ಶಾಪಿಂಗ್ ಇದು ರಾಣಿ ಮಾರ್ಕೆಟ್ ಅಂತ ಹೇಳ್ತಾ ಇದ್ದಾರೆ. ರಾಣಿ ಮಾರ್ಕೆಟಲ್ಲಿ ಏನೇನು ಸಿಗುತ್ತೆ ಏನೇನಿಲ್ಲ ನೋಡೋಣ. ಮಹಾರಾಣಿ ಮಾರ್ಕೆಟ್ ಒಳಗಡೆ ಏನೇನು ಸಿಗುತ್ತೆ ಏನೇನಿಲ್ಲ ಅನ್ನೋದನ್ನ ನೋಡೋಣ. ಜಸ್ಟ್ ಒಂದು ಕಿಕ್ ರೌಂಡ್ ಅಪ್ ಅಷ್ಟೇ. ನಮ್ಮಲ್ಲಿ MPMC ಯಾವ ಥರ ಆ ಥರ ಇಲ್ಲಿ ಕಾಯಿಪಲ್ಯ ಮಾರ್ಕೆಟು ವಿತ್ ಬ್ಯಾಂಗಲ್ಸ್ ಗಿಂಗಲ್ಸ್ ಆ ಥರ ಎಲ್ಲ ಇದೆ. ಅದಕ್ಕೆ ಇದು ರಾಣಿ ಮಾರ್ಕೆಟ್ ಅಂತ ಹೆಸ್ರು ಹಾಕಿದ್ದಾರೆ. ಅಷ್ಟೊಂದೇನು ಇಲ್ಲ ಇಲ್ಲಿ ಒಳಗಡೆ ನೋಡೋಂಥದ್ದು. ಇನ್ನು ನೆಕ್ಸ್ಟ್ ಬೇರೆ ಕಡೆ ಹೋಗೋಣ. ರೋಡ್ ಯಾಕೋ ಬ್ಲಾಕ್ ಮಾಡ್ತಾ ಇದ್ದಾರೆ. ಸಮಥಿಂಗ್ ಯಾರೋ ಬರ್ತಿರ್ಬೋದು, CM ಬರ್ತಾ ಇದ್ದಾರೆ.
ಹವಾ ಮಹಲ್ ಪಕ್ಕದಲ್ಲಿ ನಮಗೆ ಫುಟ್ಪಾತ್ ಒಂದು ರೋಡ್ ಸಿಗುತ್ತೆ. ಆ ಫುಟ್ಪಾತ್ ಮೇಲೆ ನಡ್ಕೊತ ಹೋಗ್ತಾ ಇದ್ರೆ ನಿಮಗೆಲ್ಲ ಈ ಥರ ಶಾಪ್ಗಳೆಲ್ಲ ಕಾಣಿಸುತ್ತೆ ಚಿಕ್ಕಪಟ್ಟೆ. ಇವರೆಲ್ಲ ಬಂದ್ಬಿಟ್ಟು CM ಬರ್ತಾನೆ ಅಂತೇಳಿ ಲೈನಲ್ಲಿ ನಿಂತಿದ್ದಾರೆ ನೋಡೋಕ್ಕೆ. ಆಲ್ಮೋಸ್ಟ್ ನಾವು ಬರೋಂಥ ಇಲ್ಲಿ ದಾರಿಗೆ ಏನಿತ್ತು ಅಂದರೆ ಹೆವಿ ಟ್ರಾಫಿಕ್ ಅಂತ ಇತ್ತು. ಆ ಟ್ರಾಫಿಕ್ನ ಫುಲ್ಲು ಕ್ಲಿಯರ್ ಮಾಡಿಬಿಟ್ಟಿದ್ದಾರೆ ರಾಜಸ್ಥಾನ್ ಪೊಲೀಸ್. ಈಗ ನೋಡ್ತಾ ಇರ್ಬೋದು, ಒಂದು ಕಾರ್ ಹೋಗಿದೆ ಆಲ್ರೆಡಿ. ಏನತ್ತು ಸಿಕ್ಕಾಪಟ್ಟೆ ಇಲ್ಲಿ ಬಂದವ್ರು ಪ್ರತಿಯೊಬ್ಬರು ನೋಡ್ತಾ ಇದ್ದಾರೆ. ಹವಾಮಹಲ್ ಹತ್ರನೇ ಇದು. ನಿಮ್ಗೆ ಸೌಂಡ್ ಕೇಳಿಸ್ತಾ ಇರ್ಬೇಕು, ಅವಾಗ ಆಲ್ರೆಡಿ ಬರ್ತಾ ಇದ್ದಾರೆ CM ಅವರು. ಜನರಿಗೆ ತೊಂದರೆ ಕೂಡ ಆಗ್ತಾನೆ ಇದೆ, ಯಾಕಂದರೆ ತುಂಬ ಜನ ಟ್ರಾಫಿಕಲ್ಲೇ ನಿಂತಿದ್ದಾರೆ. ಆ ಕಡೆ ಹೋಗ್ಬೇಕು, ಆ ಕಡೆ ಹೋಗಕ್ಕೆ ಬಿಡ್ತಾ ಇಲ್ಲ. ಇಲ್ಲೆಲ್ಲ ಪಿಂಕ್ ಸಿಕ್ಕಾಪಟ್ಟೆ ಮೇಲ್ಗಡೆ ಎಲ್ಲ ನೋಡಿ ಹೆಂಗಿದ್ದಾರೆ. ಓಕೆ, ಎಂಟ್ರಿ ಬಂದ್ಬಿಟ್ಟು ನಾವು ಹೋಗ್ತಾ ಇದ್ದೀವಿ ಈಗ. CM ಬರ್ತಾನೆ ಅಂತೇಳಿ ಬೇಗ ಬಂದ್ ಮಾಡ್ತೀನಿ ಆ ಥರ ಅಂತ ಹೇಳಿದ್ದಾರೆ. ಹಾಗಾಗಿ ಎಂಟ್ರಿ ಫೀಸ್ ಬಂದಿದ್ವಿ ಮಹಲ್ ಒಳಗಡೆ. ಏನೋ ಗೊತ್ತಿಲ್ಲ ಇದು ಎಲ್ಲ ಹವಾ ಮಹಲ್ಗೆ ದಾರಿ ಎಲ್ಲ ಹಾಕಿದ್ದಾರೆ. ರೋಡ್ಗಳಿಂದ ಒಳಗಡೆ ಬಂದಾಗ ಇಲ್ಲೊಂದು ಚಿಕ್ಕದೊಂದು ಡೋರ್ ಕಾಣ್ತಿದೆ, ಅದು 50 rupees, 52 rupees per person ticket ತೊಗೊತಾ ಇದೆ. ಇದು ಇನ್ನರ್ ಒಳಗಡೆಯಿಂದ ಮತ್ತೆ ನಾವು ಮುಂದ್ಗಡೆ ಹೋಗ್ತಾ ಇದ್ವಿ. ನೋಡ್ತಾ ಇರ್ಬೋದು ಕೋಟೆ ಎಷ್ಟು ಚೆನ್ನಾಗಿದೆ ಅಂದರೆ ಅಷ್ಟು ಚೆನ್ನಾಗಿದೆ. ಏನೋ ಹೆಕ್ಕುವಂಥ ಸ್ಟೆಪ್ಸು. ಒಳಗಡೆ ಹೋಗೋಣ ಈಗ. ಅಂತೂ ಇಂತೂ ಒಳಗಡೆ ಬಂದಾಯಿತು. ಒಳಗಡೆ ನೀವು ನೋಡ್ತಾ ಇರ್ಬೋದು, ಇವಾಗ ನಾವು ಹವಾ ಮಹಲ್ ಹತ್ರ ಇದ್ವಿ. ಈ ಹವಾ ಮಹಲ್ ಅನ್ನೋ ಹೆಸರು ಯಾಕೆ ಬಂತು ಅಂದರೆ, ಇದು ಹವಾ ಮಹಲ್ ಬಂದ್ಬಿಟ್ಟು ಗಾಳಿ ಅನ್ನೋ ಒಂದು ಕಾರಣದಿಂದ, ಇಲ್ಲಿ ತುಂಬ ಗಾಳಿ ಆಡಬೇಕು ಅನ್ನೋ ಕಾರಣದಿಂದ ಈ ಹವಾ ಮಹಲ್ ಏನಿದೆ, ಹವಾ ಮಹಲ್ ಅನ್ನೋ ಹೆಸರು ಇಟ್ಟಿದ್ದಾರೆ. ಇಲ್ಲೆಲ್ಲ ಸಿಕ್ಕಾಪಟ್ಟೆ ಗಾಳಿ ಎಲ್ಲ ಬರಬೇಕು ಅಂತೇಳಿ ಆ ಥರ ಮಾಡಿದ್ದಾರೆ. ಇನ್ನೊಂದು ಇದರದ ವಿಶೇಷ ಬಂದ್ಬಿಟ್ಟು, ನಮಗೆ ದೇವರು ಕೃಷ್ಣ ಅಂತಾರಲ್ಲ, ಅವರು ಕಿರೀಟ ಆಕಾರದಲ್ಲಿ ಇದನ್ನು ಕಟ್ಟಿದ್ದಾರೆ. ಇದನ್ನು ಕಟ್ಟಬೇಕಾದ ಸಮಯದಲ್ಲಿ ಬಂದ್ಬಿಟ್ಟು 593 ಕಿರೀಟಗಳನ್ನು ಯೂಸ್ ಮಾಡಿಕೊಂಡು ಇದನ್ನು ಕಟ್ಟಿದ್ದಾರೆ. ಇನ್ನೊಂದು ಕೆಂಪು ಮತ್ತು ಗುಲಾಬಿ ಅದು ಮಣ್ಣಿನಿಂದ ಇವರು ಇದನ್ನು ಸ್ಟಾರ್ಟ್ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಇದನ್ನು ಸ್ಟಾರ್ಟ್ ಮಾಡಿರೋದು ಬಂದ್ಬಿಟ್ಟು 1799ರಲ್ಲಿ ಆಗಿನ ಪ್ರತಾಪ್ ಸಿಂಹ ರಾಜ ಅವರು ಕಟ್ಕೊಂಡಿದ್ದಾರೆ. ನೋಡ್ತಾ ಇರ್ಬೋದು ಇವಾಗ ನೀವು ಕೋಟೆ ಯಾವ ಥರ ಇದೆ ಅಂದರೆ ಏಕದಮ್ ಸೂಪರ್ ಆಗಿದೆ. ಇನ್ನು ಮೇಲ್ಗಡೆ ಹೋಗೋಣ, ಹೋಗ್ತಾ ಹೋಗ್ತಾ ಇನ್ನೂ ಸ್ವಲ್ಪ ವಿಚಾರಗಳನ್ನ ತಿಳ್ಕೊಳ್ಳೋಣ. ಜೊತೆಗೆ ನೀವು ಇದ್ದೀರಾ ಅಂತ ಅನ್ಕೊಂತಾನೇ ಇದ್ದೀನಿ, ಬನ್ನಿ.
ಹವಾ ಮಹಲ್ ಮೇಲ್ಗಡೆ ಬಂದ್ಬಿಟ್ಟಿದ್ವಿ. ಹವಾ ಮಹಲ್ ಮೇಲ್ಗಡೆ ಬಂದ ಮೇಲೆ ಇಲ್ಲಿ ಇರೋಂಥದ್ದು ಒಂದೊಂದು ಕಿಟಕಿ ಕೂಡ ಇದ್ರೆ ಗಾಳಿ ಅನ್ನೋದು ಒಳ್ಳೆ AC ತರ ಇದೆ. ಅದಕ್ಕೆ ಇದರ ಹೆಸರು ಬಂದ್ಬಿಟ್ಟು ಬಹುಶಃ ಹೆಚ್ಚಿನ ಗಾಳಿ ಇರೋ ಕಾರಣಕ್ಕಾಗಿ ಇದು ಹವಾ ಮಹಲ್ ಅಂತ ಇಟ್ಟಿದ್ದಾರೆ. ಅದು ಯಾವುದೇ ಕಾರಣಕ್ಕೂ ಸುಳ್ಳಲ್ಲ. ಇನ್ನು ನೀವು ನೋಡ್ತಾ ಇರ್ಬೋದು, ನಮ್ಮ ಹಿಂದ್ಗಡೆ ಎಲ್ಲ ಚಿಕ್ಕ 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 ಕಿಟಕಿ ಇದೆ ಅಲ್ವಾ? ಈ ಕಿಟಕಿಗಳೇ ಬಂದ್ಬಿಟ್ಟು ಆಗಿನ ಕಾಲದಲ್ಲಿ ಜಾಲರಿ ಇದೆ ಅಲ್ವಾ, ಈ ಥರದ್ದು ನೋಡ್ಬೋದು. ಅಯ್ಯೋ, ಒಳಗಡೆ ಮೊಬೈಲೇ ಹೋಗ್ತಾ ಇಲ್ಲ, ಹೊರಗಡೆ ಶೂಟ್ ಮಾಡೋಣ ಅಂದ್ರೆ ನಾವು ಆಲ್ರೆಡಿ ಮೇಲ್ಗಡೆ ಬಂದ್ಬಿಟ್ಟಿದ್ದೀವಿ. ನೋಡ್ತಾ ಇರ್ಬೋದು, ಇನ್ನು ಸಖತ್ತಾಗಿದೆ. ಇಲ್ಲೆಲ್ಲ ಫೋಟೋ ಶೂಟ್ ಎಲ್ಲ ಸಖತ್ತಾಗಿದೆ. ಮೇಲ್ಗಡೆ ಏನಿದೆ ಇನ್ನು ನೋಡೋಣ. ಇನ್ನು ಒಳಗಡೆ ಬಂದಿದ್ದೀವಿ. ಫುಲ್ಲು ಹವಾ ಮಾಲು ಹೇಳಕ್ಕೆ ಆಗಲ್ಲ, ಅಷ್ಟು ಹವಾದಲ್ಲೇ ಇದೆ. ಫೋಟೋಶೂಟ್ಗೆ ಆಗಲಿ ಎಲ್ಲಿ ಮಾಡಿಸೋಂಥ ಪ್ಲೇಸ್ ಇದು ಜೈಪುರು. ನೋಡ್ತಾ ಇರ್ಬೋದು ನೋಡುಗರು ಯಾವ ಥರ ಹೇಳಿದ್ನಲ್ಲ, ದೇವರು ಕೃಷ್ಣ ಅವರ ಕಿಟಕಿ ಆಕಾರದಲ್ಲೇ ಈ ಬಿಲ್ಡಿಂಗ್ನ ಸ್ಟಾರ್ಟ್ ಮಾಡಿದ್ದಾರೆ. ಆಗಿನ ಕಾಲದಲ್ಲಿ ಈ ಬಿಲ್ಡಿಂಗ್ ಕಟ್ಟಕ್ಕೆ ಒಂದು ಕಾರಣ ಬಂದ್ಬಿಟ್ಟು ಜಾಲರಿ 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 ತರ ಇದೆ ಅಲ್ವಾ, ಚಿಕ್ಕ ಚಿಕ್ಕದು. ಅದ್ರ ಒಳಗಡೆ ರಾಣಿ ನೋಡ್ಬೇಕು, city ನೋಡ್ಬೋದು. ಸಿಟಿಯಿಂದ ರಾಣಿನ ನೋಡಕ್ಕೆ ಯಾರ ಕೈಲೂ ಆಗಲ್ಲ. ನಾವು ನೋಡ್ತಾ ಇರ್ಬೋದು ಇವಾಗ ಮೇನ್ ರೋಡು ಇದು ಬಂದ್ಬಿಟ್ಟು ಚಿಕ್ಕದೊಂದು ಕಿಟಕಿ. ಇದ್ರ ಒಳಗಡೆಯಿಂದ ರಾಣಿಯವರು ಅವಾಗಿಂದ ಹೊರಗಡೆ ಸೈನಿಕರನ್ನ ರಾಜರನ್ನ ನೋಡಕ್ಕಂತಾನೇ ಮಾಡಿದ್ದಾರೆ. ಇನ್ನು ಮೇಲ್ಗಡೆ ಸ್ವಲ್ಪ ಇದೆ, ಅದನ್ನು ಕೂಡ ನೋಡ್ಕೊಂಡ್ ಬಂದ್ಬಿಡೋಣ. ನೋಡ್ಬೋದು ಒಳಗಡೆ ಲೈಟಿಂಗ್ ಹಾಕಿದ್ದಾರೆ ಅನ್ನೋ ತರ. ಯಾವ್ದು ಲೈಟಿಂಗ್ ಅಲ್ಲ, ಆಗಿನ ಕಾಲದಲ್ಲಿ ಇಷ್ಟು ಟೆಕ್ನಾಲಜಿನ ಯೂಸ್ ಮಾಡಿಬಿಟ್ಟು ಅವರು ಒಂದೊಂದು ಕೂಡ ಲೈಟಿಂಗ್ ತರ ಇದೆ. ಹೊರಗಿನ ಬೆಳಕು ಅದು. ಈಗೆಲ್ಲ ಸ್ವಲ್ಪ ಇದನ್ನ ಕ್ಲೀನ್ ಎಲ್ಲ ಮಾಡ್ತಾ ಇದ್ರೆ, ಡೆಮೊಲೇಷನ್ ಏನೋ ನಡೀತಾ ಇದೆ, ಸಣ್ಣ ಪುಟ್ಟ ವರ್ಕ್ಗಳು. ನೋಡಕ್ಕೆ ಅಂತೂ ಇನ್ನೂ ಸಖತ್ತಾಗಿದೆ. ಆಗಿನ ಕಾಲದಲ್ಲಿ ಎಷ್ಟೆಷ್ಟು ಚಿಕ್ಕ ಕಿಟಕಿಗಳನ್ನ ಬಳಸಿದ್ದಾರೆ ಅಂದ್ರೆ ಈ ಜನರು. ನೋಡ್ಬೋದು ನಾವು ಇಲ್ಲಿ ಒಂದು ಹೊಸ ಜೋಡಿನ, ಅಷ್ಟು ಚೆನ್ನಾಗಿದೆ. ಒಳ್ಳೆ ಕುರಿಗಳು ತೋರ್ದಂಗೆ ತೋರ್ಸ್ತಾ ಇದಾರೆ ಇವರೆಲ್ಲರೂ. ಆ ಸಣ್ಣ ಒಂದು ಇದ್ರಲ್ಲಿ ಇಲ್ಲಿ ಯಾವುದೇ ತರದ ಗಾಳಿಗೆ ಮಾತ್ರ ತೊಂದ್ರೆನೇ ಇಲ್ಲ, ಅಷ್ಟು ಗಾಳಿ ಇದೆ. ಇವಾಗ ನಾವು ಮೇಲೆ ಹೋಗ್ಬಿಡೋಣ. ಏ ಗವೇಶ್, ಹಾಯ್ ಹಾಯ್. ಇಲ್ಲೇ ಇದಾರೆ ನಮ್ಮ ಹುಡುಗರು. ಹಾ, ಈ ತರ ಕಾಣ್ತಾ ಇದೆ ನೋಡ್ರಿ. ಮೇಲ್ ಪೂರಾ ಟಾಪ್ ಅಲ್ಲಿ ಇದೀವಿ. ಟಾಪ್ ಅಲ್ಲಿ ಬಂದ್ಬಿಟ್ಟು ಮೇಲ್ಗಡೆ ಏನ್ ಕಾಣ್ತಾ ಇದೆ ಅಂದ್ರೆ ನೋಡ್ತಾ ಇರ್ಬೋದು, ಒಂದು ಒಳ್ಳೆ ಆರ್ಟಿಕ್ ಮಾಡಿದ್ದಾರೆ ಅವರು, ರಿಯಲಿಸ್ಟಿಕ್ ಅನ್ನೋ ಥರ. ಎಲ್ಲ ಗ್ಲಾಸಲ್ಲಿ ಏನಿದೆ ಟೋಟಲ್. ಇದು ಬಂದ್ಬಿಟ್ಟು ಹವಾ ಮಹಲ್ ಮ್ಯಾಪಿಂಗು. ಹಿಂದ್ಗಡೆ ಈ ಥರ ಇದೆ. ನಾವು ಆ್ಯಕ್ಚುಲಿ ಬಂದಿರೋದು ಅವಾಗ ಟಿಕೆಟ್ ತೊಗೊಂಡು ಅಂದಿಲ್ಲ, ಆ್ಯಕ್ಚುಲಿ ಇದು ಅದು ಟಿಕೆಟ್ ತೊಗೊಂಡಿರೋ ಪಾಯಿಂಟು. ಎಂಟ್ರಿ ಹಿಂಗೆ ಬಂದಿದ್ದೀವಿ. ಇಲ್ಲಿ ವಿಂಡೋ ಟಿಕೆಟ್ ಅಂತ ಇದೆ ನೋಡಿ, ಅಲ್ಲಿಂದ ಬಂದಿರೋದು. ಕಾರ್ ಪಾರ್ಕಿಂಗಿಂದ ಇದು ಬ್ಯಾಕ್ ಸೈಡ್ ಬಂದ ಮೇಲೆ ನಾವು ಈಗ ಫಸ್ಟ್ ಹೋಗಿದ್ವಿ. ಆಮೇಲೆ ಮೇಲ್ಗಡೆ ಲಾಸ್ಟ್ ಟಾಪ್ ಏನಿದೆ ವ್ಯೂಸು ಇಲ್ಲಿ ಕಾಣ್ತಿದೆ ಅಲ್ವಾ, ಇಲ್ಲಿ ಇಲ್ಲಿ ಇಲ್ಲೆಲ್ಲ ಹೋಗಿ ಬಂದಿದ್ದೀವಿ. ನೋಡೋಕ್ಕಂತೂ ಸಖತ್ತಾಗಿದೆ. ಮ್ಯಾಪಿಂಗಲ್ಲಿ ಕೂಡ ಒಳಗಡೆ ಇನ್ನೂ ಚೆನ್ನಾಗಿದೆ. ನೀವು ಆ ಹವಾ ಮಹಲ್ ಅಂತಂದ್ರೆ ಈ ಸಣ್ಣ ಸಣ್ಣ ಕಿಟಕಿ ಒಳಗಡೆಯಿಂದ ಎಲ್ಲ ನಿಮಗೆ ಸಿಕ್ಕಾಪಟ್ಟೆ ಗಾಳಿ ಬರ್ತಾ ಇರುತ್ತೆ, ಆ ಥರ ಇದೆ ಇದು. ಇಲ್ಲಿ ಬಂದ್ಬಿಟ್ಟು ನಮ್ಮ ರಾಜ ಅಂತ ಹೇಳಿದ್ರಲ್ಲ, ಆ ರಾಜನ ವಿಗ್ರಹ ಕೂಡ ಇಲ್ಲೇ ಇದೆ, ನೋಡ್ಬೋದು. ಓಕೆ, ಹೊಟ್ಟೆ ಹಸಿತಾ ಇದೆ, ಹಾಗಾಗಿ ಒಂದು ವೆಜ್ ಪಪ್ನ ಆರ್ಡರ್ ಮಾಡಿದ್ದೀವಿ. ಒಂದು ವೆಜ್ ಪಪ್ ಕೊಡ್ತಾ ಇದ್ದಾರೆ. ವೆಜ್ ಪಪ್ ಬಂದುಬಿಟ್ಟು 30 ರುಪೀಸು ಆನ್ MRP ಅಂತ ಬಾಟಲ್ ಹಾಕಿ ಬಾಟಲಲ್ಲಿ 30 ರೂಪಾಯಿ ಇಟ್ಟಿದ್ದಾರೆ. ಬೇಷು. ಓಕೆ, ವೆಜ್ ಪಪ್ನ ಟೇಸ್ಟ್ ಮಾಡೋಣ. 30 ರೂಪಾಯಿ ಅಂತ ಹೇಳಿದ್ದಾನೆ. ನಿಜವಾಗ್ಲೂ ಹೇಳ್ಬೇಕಂದ್ರೆ ಚೂರು ಸರಿ ಇಲ್ಲ. ನಮ್ಮ ಕರ್ನಾಟಕದಲ್ಲೇ ತುಂಬಾ ಚೆನ್ನಾಗಿದೆ. ಉಪ್ಪು ಹಾಲು ಹೆಚ್ಚಾಕಿದ್ದಾನೆ. ನೀವು ಬಂದರೂ ಟೇಸ್ಟ್ ಮಾಡಬಾರ್ದು, ಏನೋ ಬಾಯಿ ತಿಂಡಿಗೋಸ್ಕರ ನೀವು ಬೇಕಾದ್ರೆ ತಿನ್ನಿ, ನೋ ಪ್ರಾಬ್ಲಮ್. ಕೋಟೆ ಎಲ್ಲ ನೀವು ಸುತ್ತಿ ಸುತ್ತಿ ಸುಸ್ತಾಗ್ತೀರಾ. ಆ ಟೈಮಲ್ಲಿ ಬೇಕಾದ್ರೆ ಅಲ್ಲಿ ಒಳಗಡೆ ಜ್ಯೂಸ್ ಎಲ್ಲ ಸಿಗುತ್ತೆ, ನೀವು ಜ್ಯೂಸ್ ಕುಡೀರಿ. ಇನ್ನೊಂದು ಮೇನ್ ಏನು ಅಂದ್ರೆ ಹೊರಗಡೆ ಬರೋದು ತುಂಬಾ ಕನ್ಫ್ಯೂಸ್ ಆಗುತ್ತೆ, ಆ ಥರ ಇದೆ. ಇವಾಗ ನೀವು ನೋಡ್ತಾ ಇರ್ಬೋದು ಸುರಂಗ ಮಾರ್ಗ ಯಾವ ಥರ ಇದೆ, ಆ ಥರ ಇದೆ ನಮ್ಗೆ ಇಲ್ಲಿ. ಹೊರಗಡೆ ಯಾವಾಗ ಬಂದ್ರೆಪ್ಪ ಸಾಕು ಅನ್ನೋ ರೀತಿಯಲ್ಲಿ ಅಂತೂ ಆಗ್ತಾನೇ ಇದೆ. ನಮಗಂತೂ ಗಾಳಿ ಆಡ್ತಾ ಇದೆ. ಗಾಳಿ ಬಂದ್ಬಿಟ್ಟು ಅದ್ ಮೇಲ್ಗಡೆ ಮಾತ್ರ, ಇನ್ನು ಹೊರಗಡೆ ಬಂದ್ಬಿಟ್ಟು ಯಾವುದೇ ಥರ ಗಾಳಿ ಇಲ್ಲ. ಇನ್ನು ಎಕ್ಸಿಟ್ ಆಗೋ ಪಾಯಿಂಟ್ ಕೂಡ ಇನ್ನೂ ತುಂಬಾ ದೂರ ಇದೆ ಅನ್ಕೊಂತ ಇದ್ದೀನಿ. ನಿಮ್ಗೇನಾದ್ರೂ ನೀರು ಕುಡಿಯೋದಕ್ಕೆಲ್ಲ ಅದಕ್ಕೂ ಅನುಕೂಲನೂ ಇದೆ. ಇನ್ನೊಂದು ಹೇಳೋದು ಮರ್ತ್ಬಿಟ್ಟೆ. ಟಿಕೆಟ್ ಕೌಂಟರಿಂದ ಹೊರಗಡೆ ಬಂದ್ವಲ್ಲ, ತೊಗೊಂಡಿದ್ವಲ್ಲ, ಅಲ್ಲಿಂದ ಇವಾಗ ಹೊರಗಡೆ ಆದ್ವಿ ಎಕ್ಸಿಟು. ವಿಡಿಯೋ ನೋಡಿದ್ರಲ್ವಾ, ಇಷ್ಟ ಆಯಿತು ಅಂತ ಅನ್ಕೊಂತ ಈ ವಿಡಿಯೋನ ಇಲ್ಲಿಗೆ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಶೇರ್ ಮಾಡ್ತೀರಾ ಅಂತ ಅಂದ್ಕೊಂಡು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನ ಮರಿಬೇಡಿ.